ಮುಖ್ಯೋಪಾಧ್ಯಾಯರಿಂದ ವಿದ್ಯಾರ್ಥಿನಿಗೆ ಥಳಿತ, ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ಗಂಗಾವತಿ ನಗರ ಎಂಎನ್ ಎಂ ಪ್ರೌಢ ಶಾಲೆ ಹೈಸ್ಕೂಲ್ ವಿದ್ಯಾರ್ಥಿಯ ಮೇಲಿನ ಅಲ್ಲಿನ ಮುಖ್ಯೋಪಾಧ್ಯಾಯ ಕೃಷ್ಣಪ್ಪ ಎಂಬುವರು ಕಿವಿಗೆ ಥಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೋಮವಾರದಂದು ವಿದ್ಯಾರ್ಥಿನಿಯರು ಡಿಎಸ್ಎಸ್ ಮುಖಂಡ ಅಮರೇಶ್ ನಾಯಕ್ ನೇತೃತ್ವದಲ್ಲಿ ಶಾಲೆಯ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ರು. ಮುಖ್ಯೋಪಾಧ್ಯಾಯರಿಂದ ಹಲ್ಲೆಗೊಳಗಾದ ವಿದ್ಯಾರ್ಥಿನಿ ಸೌಮ್ಯ ಮಾತನಾಡಿ, ತಾವು ಆಂಗ್ಲ ಮಾಧ್ಯಮ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಕಳೆದ ಶುಕ್ರವಾರದಂದು ಪ್ರಾಜೆಕ್ಟ್ ವರ್ಕ್ಗೆ ಸಂಬಂಧಿಸಿದಂತೆ ತಾವು ಮುಖ್ಯೋಪಾಧ್ಯಾಯರಿಗೆ ತೋರಿಸಲು ಹೋದಾಗ ಅಲ್ಲಿಗೆ ಯಾರು ಬರಲು ಹೇಳಿದ್ರು ಎಂದು ಹೇಳಿ ರಭಸವಾಗಿ ಕಿವಿಗೆ ಹೊಡೆದ ಪ್ರಯುಕ್ತ ಕಿವಿಯಲ್ಲಿನ ಓಲೆ ಚುಚ್ಚಿಕೊಂಡು ರಕ್ತಸ್ರಾವ ಉಂಟಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ರು. ಜೊತೆಯಲ್ಲಿರುವ ವಿದ್ಯಾರ್ಥಿಗಳು ಸಹ ತಾವು ತಯಾರಿಸಿದ ಚಟುವಟಿಕೆಯ ಹಾಳೆಗಳನ್ನ ಮುಖ್ಯ ಗುರುಗಳು ಹರಿದು ಹಾಕಿ ಅಪಮಾನಗೊಳಿಸಿದ್ದಾರೆ. ಜೊತೆಗೆ ಸಣ್ಣ ಪುಟ್ಟ ಕಲ್ಲುಗಳಿಂದ ಹೊಡೆಯುವುದು ಸೇರಿದಂತೆ ಇನ್ನು ಹುಡುಗಾಟದ ಮನೋಭಾವನೆಯನ್ನ ಹೊಂದಿರುವ ಮುಖ್ಯೋಪಾಧ್ಯಾಯರು ತಕ್ಷಣವೇ ಸೇವೆಯಿಂದ ಅಮಾನತುಗೊಳಿಸಬೇಕು ಎಂದು ವಿದ್ಯಾರ್ಥಿನಿಯರ ಪಾಲಕರು ಹಾಗೂ ಡಿಎಸ್ಎಸ್ ಮುಖಂಡ ಅಮರೇಶ್ ನಾಯಕ್ ಪ್ರತಿಭಟನೆಯಲ್ಲಿ ತಿಳಿಸಿದರು. ಈ ಕುರಿತಂತೆ ತಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಮುಖಂಡ ಅಮರೇಶ್ ನಾಯಕ್ ಹಾಗೂ ವಿದ್ಯಾರ್ಥಿನಿಯರು ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿ ಆಗಮಿಸುವವರೆಗೂ ವರ್ಗದ ಕೊಠಡಿಗೆ ಹೋಗುವುದಿಲ್ಲವೆಂದು ಪಟ್ಟು ಹಿಡಿದು ಮುಖ್ಯ ಗುರುಗಳ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಅವರು ತಹಸೀಲ್ದಾರ್ ನೇತೃತ್ವದ ಸಭೆಗೆ ಹಾಜರಾದ ಪ್ರಯುಕ್ತ ಇಲಾಖೆಯ ಬಿಆರ್ಸಿ ಅಧಿಕಾರಿ ಮಂಜುನಾಥ್ ವಸ್ತ್ರದ ಹಾಗೂ ಆನಂದ ನಾಗಮ್ಮನವರ್ ಅವರು ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದುಕೊಂಡು ಅಧಿಕಾರಿಗಳಿಗೆ ಅಲ್ಲಿಂದ ಕುಂದು ಕೊರತೆಗಳ ಬಗ್ಗೆ ಹಾಗೂ ಮುಖ್ಯ ಗುರುಗಳ ನಡವಳಿಕೆ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿದಂತೆ ಜಿಲ್ಲಾ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಿಗೆ ಮಾಹಿತಿ ನೀಡಲಾಗುವುದು ಎಂದು ಹೇಳಿದರು. ಇದುವರೆಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಲಭ್ಯವಿಲ್ಲ, ಕಳಪೆ ಆಹಾರ, ಸಾಂಬಾರು ಗುಣಮಟ್ಟವಿಲ್ಲ ಹಾಗೂ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಮಾಡದೆ ನಳದ ನೀರನ್ನ ಕಲ್ಪಿಸುತ್ತಿದ್ದಾರೆ ಎಂದು ಹಲವು ವಿಷಯಗಳ ಕುರಿತು ಗಂಭೀರ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಜ್ಞಾನೇಶ್ ಕಡಗದ ಹಾಗೂ ಸದಸ್ಯರು ಆಗಮಿಸಿ ಮಾಹಿತಿ ಪಡೆದುಕೊಂಡರು. ಇದೇ ಪದ್ಧತಿ ಮುಂದುವರಿಸಿಕೊಂಡು ಬಂದಲ್ಲಿ ಪೊಲೀಸ್ ಇಲಾಖೆಗೆ ದೂರು ನೀಡಲಾಗುವುದು. ಪ್ರತಿಭಟನೆ ನಿರತ ಡಿಎಸ್ಎಸ್ ಮುಖಂಡ ಅಮರೀಶ್ ನಾಯಕ್ ಎಚ್ಚರಿಕೆ ನೀಡಿದರು. Sharanappa, N K S T V four news, Gangavathi.
D S S ಸಂಘಟನೆಯಿಂದ ಇಲ್ಲಿದು ಊಟದ್ದು ಒಂದು ಸಮಸ್ಯೆ. ಆಮೇಲೆ ಇಲ್ಲಿ ಸ್ವಚ್ಛತೆ ಇದ್ದಿಲ್ಲ. ಫೋಟೋದ ಕಡೆ ವಿಡಿಯೋದವ ಬಿ ಡಿ ಒನ ಪಿ ಒನ ಕರೆಸಿದ್ದೆ. ಸರ್ ಸಮಸ್ಯೆ ಹಿಂಗೈತಿ ಬರ್ರಿ ಸರ್ ಸ್ಪಾಟಿಗೆ ಅಂತ ಬಂದರು. ಅದು ಬರ್ಬೇಕಾದ್ರೆ ಎರಡು ದಿನ ಕಾಡಿಸಿ ಬಂದರು. ಎರಡು ದಿನ ಕಾಡಿಸಿ ಬಂದಿಂದ ಹುಡ್ರನ್ನ ಎಲ್ಲ ಕರ್ಕೊಂಡು ಸ್ಪಾಟಿಗೆ ಕರ್ಕೊಂಡು ತೋರಿಸ್ಕೊಂಬಂದೆ. ಒಂದು ಹುಡುಗಿ ಊಟ ಮಾಡೈತಂತ ಒಣ ಬಿದ್ದು ಮೂರು ದಿನ ಅಡ್ಮಿಟ್ ಆಗೈತೆ ಹುಡುಗಿ. ಅಣ್ಣ ಹಿಂಗಾಗೈತೆ ಅಂತ ಎಲ್ಲ ಕೇಳ್ಕೊಂಡ್ರು. ಇನ್ನು ಈಗಾದ್ರೂ ಸರಿಯಾಗಿಲ್ಲ, ಊಟದ ಹಿಂಗೆ ಐತೆ. ಇಲ್ಲಿ ಬಂದು ನಾನು ಕುಂತಿದ್ದೆ ಕುಂತಿದ್ದೆ ಹುಡುಗಿ ಬಂತು, ಅಣ್ಣ ನಮ್ದು ಹುಡುಗಿ ಹಿಂಗೆ ಬಡ್ದ್ಬಿಟ್ರೆ ಅಣ್ಣ ಸಾಲ್ಯಾಗ, ನನಗೆ ನಮ್ಮ ತಂಗಿ ಹಿಂಗೆ ಬಡ್ದಾರ ಅಣ್ಣ ಅಂತ ಬಂದು ಫೀವರ್ದು ರಗತ್ತಾಗಿತ್ತು, ಕರ್ಕೊಂಡು ತೋರ್ಸ್ಕೊಂಬಂದೆ.
ಬಂದು ಬಿ ಆರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ಹಿಂಗೆ ಆಗೈತಿ ಹೆಂಗ್ರಿ ಅಂದ್ರೆ, ಬೆಳಗ್ಗೆ ಬರ್ರಿ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತಂತ ಹೇಳಿ ವಾರ ಕೊಪ್ಪಳಗ ಇದೀನಿ ಅಂತ ಹೇಳ್ತಾರೆ. ಕೇಳಿದ್ರೆ ಏನು ಕಾರಣ ಅಂತಾರೆ, ಏನೋ ಬಿ ಒ ಸಪೋರ್ಟ್ ಅದ್ರಿ ಅಂತಾರೆ. ಅಂದ್ರೆ ಬಿ ಅವ್ರು ಅಂತಂದು ಸಪೋರ್ಟ್ ಮಾಡ್ಸಕತ್ತಾರು, ಅಚ್ಚ ಇದು ಮಾಡಕತ್ತಾರ ಗೊತ್ತಾವತ್ತ ನಮ್ಗೆ. ಅದಕ್ಕೆ ಇದೇನಾದ್ರೂ ಮಾನ ಅಧಿಕಾರ ಯಾರು ಸಂಬಂಧಪಟ್ಟ ಅಧಿಕಾರ ಎಲ್ಲರೂ ಬರ್ಬೇಕು. ಏನೈತಿ ಹುಡ್ರಿಗೆ ಅನ್ಯಾಯ ಆಗೈತಿ, ಸ್ಪಾಟ್ ಆಗ್ತಾನ.
ಈ ಘಟನೆ ಆಗಿರೋದು ಯಾವಾಗ ಆಗೈತೆ?
ಶುಕ್ರವಾರ ದಿನ
ಮಧ್ಯಾಹ್ನ ಎರಡು ಗಂಟೆಗೆ ಆಗತ್ತೆ ಸರ್. ನಾ ಅದನ್ನೆಲ್ಲ ಬರ್ದಿಟ್ಕೊಂಡಿದ್ದೀನಿ
ಈಗ ಲೆಕ್ಚರ್ಸ್ ಯಾರಿಲ್ಲ ಇದಾರೆ?
ಇಲ್ಲಿ ಯಾರು ಬಂದರು ಅಂಬರೀಷ್ ಸರ್ ಎದ್ದಾಡ್ರಿ, ಅಂಬರೀಷ್ ಸರ್ ಎದ್ದಾಡ್ರಿ ಅಂತಾರೆ ಅಷ್ಟೇ. ಹುಡ್ರಿಗೆ ಸಂಬಂಧ ಮಾಡೋರು ಯಾರಿಲ್ಲ.
ಸರ್. ಆದ್ರೂ ಸರ್ ನಮ್ಗೆ ಎಲ್ಲಾರ್ಗು
ಈಗ ಅವರೇ ನಮ್ಮ ಅಂದ ಸಂಬಂಧ ಮಾಡ್ರ, ಹುಡ್ರು ಸಂಬಂಧ ಮಾಡ್ರ ಬೇಕಲ್ಲ.
ಇಲ್ಲಿ ಬಂದ್ರಲ್ಲ ಮತ್ತೆ.
ಹಾಂ
ಚೆಸ್ ತಗೊಂಡು ಹೋಗಿದ್ದೆ ಸರ್, ಕಲ್ ತಗೊಂಡು ಹೋಗಿದ್ದೆ ಸರ್ ಹೆಣ್ಮಕ್ಳಿಗೆ.
ಅದು ಕಿವಿನಿಂದ ಏನ್
ಇಲ್ಲಿ ಹಿಂದೆ ಕಿವಿನಲ್ಲಿ ಹಿಂದೆ ಇರುತ್ತಲ್ಲ ಸರ್, ತಂತಿ ಚುಚ್ಚಿದೆ ಸರ್.
ನನ್ನ ಆಕ್ಟಿವಿಟಿ ಎಲ್ಲ ಅರ್ಧ ಹಾಕಿದ್ದಾರೆ ಸರ್.
ಒಂದು ಬರ ಒಂದು ಲೀಟ್ರ್ ನೀರು ತಂದು
ಸರ್ ಈಗ ಈ ಈ ಅಕ್ಕ ಹೊಡಿತಾರೆ ಸರ್,
ಇವಾಗ ನಮಗ್ ಹೊಡೆದ ಸರ್, ನಾಳೆ ನಮ್ ತಂಗಿಗೆ ಹೊಡಿತಾರೆ ಸರ್. ಏನ್ ನಂಬಿಕೆ ಸರ್?
ಸರ್. ಸರ್
ಸರ್ ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಮಾಡ್ತಾನೆ, ಎದ್ದೇಳಾಗಲ್ಲ.
ಸರ್ ಸರ್ ಹೋದ್ ವರ್ಷನೂ ಹಿಂಗೆ ಆಗಿತ್ತು ಸರ್.
ಇವತ್ತು ನಮಗೆ ಬಡ್ದಾನಲ್ಲ, ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಆಗ್ಬೇಕು.
ಅದರಿಂದ ನಮಗೆ ಇವಾಗ ಎಸ್ ಸರ್ ಸರ್ ನಮ್ಮ
ಹೆಣ್ಮಕ್ಳು ಎದಕ್ ಬಡಿಬೇಕತ್ತ, ಏನ್ ಕಾರಣ ಬಡಿತೇನ, ಏನ್ ಕಾರಣ ಐತೆ? ಬಿ ಅವ್ರಿಗೆ ನಿನ್ನೆ ಫೋನ್ ಮಾಡೀನಿ, ಬಿ ಅವ್ರಿಗೆ ನಿನ್ನೆ ಫೋನ್ ಮಾಡೀನಿ ನಾನು, ಸರ್ ಹುಡ್ರಿಗೆ ಹಿಂಗೆ ಆಗೈತಿ, ಇದಕ್ಕೆ ಏನ್ ಕ್ರಮ ಅಂತಂದ್ರೆ ಅಂದ್ರೆ ಸರ್ ಬೆಳಗ್ಗೆ ಬಂದು ಮಾತಾಡ್ತೀನಿ ಅಂಬರೀಷ್ ಸರ್ ಅಂತ ಹೇಳಿದ್ರೆ, ಬೆಳಗ್ಗೆ ಆದ್ರೆ ಇನ್ನೂ ಇಷ್ಟೊತ್ತರ ಬರಲ್ಲ ಅಂದ್ರೆ ಬಿ ಒ ಸರ್ ಏನ್ ಕಾರಣ ಐತೆ ಹೇಳಿ? ಇನ್ನೂ ಇಷ್ಟೊತ್ತನ ಬಿ ಒ ಸರ್ ಇನ್ನೂ ಬಂದಿಲ್ಲ ಇಲ್ಲಿ
ಅಕ್ಕವ್ರಿಗೆ ಸರ್, ಮುಂದೆ ನಮ್ಮ ತಂಗಿನವ್ರಿಗೆ ಆಗಲ್ಲ ಅಂತ ಏನ್ ಗ್ಯಾರಂಟಿ ಸರ್?
ಸರ್. ಈಗ ನಮ್ದೇನಿಲ್ಲ ಸರ್, ಈಗ ಹುಡುಗರು ಸಂಬಂಧ ಸರ್, ಹುಡುಗರು ಏನಂತಾರೆ, ಈಗ ಹುಡುಗರು ಏನಂತಾರೆ ಸರ್, ಸರ್ ಹುಡುಗರು ನನ್ಗೆ
ಅವ್ರಿಗೆಲ್ಲ ಹೊಡೆದ್ರೆ ಅವ್ರೇನ್ ಕಲಿತಾರ ಸರ್? ನಮ್ಮ ಅಪ್ಪ ಅಮ್ಮನೇ ನಮಗೆ.
English medium, tenth English medium ಇದೀವಿ ಸರ್.
ಸರ್ ನಾನು ಏನು ಹೇಳಿಲ್ಲ ಹುಡುಗರಿಗೆ, ನಾವು ಹೇಳಿಲ್ಲ. ನಿಮ್ಮ ಅಧಿಕಾರಿ ಯಾರಾದ್ರೂ ಕಳ್ಸಿ ಸರ್, ನೀವು ಬರಲ್ಲ ಅಂದ್ರೆ ಯಾರಾದ್ರೂ
ನನ್ನ ಹೆಸರು ಸೌಮ್ಯ ಸರ್.
ಯಾವ
ಕಳ್ಸಿ ಕಳ್ಸಿ, ನಿಮ್ಮ ಅಧಿಕಾರಿ ಯಾರಾದ್ರೂ ಕಳ್ಸಿ ಸರ್.
ಅಲ್ಲಮ್ಮ, ಅವ್ರು ಎದಕ್ಕೆ ಹೊಡೆದ್ರು ನಿನಗೆ?
ಸರ್, ನಾವು ಪ್ರಾಜೆಕ್ಟ್ ಕೊಟ್ ಬರಕ್ ಹೋಗಿ ಸರ್, ಮ್ಯಾಮ್ ಹೇಳಿದ್ರು ಸರ್ ಪ್ರಾಜೆಕ್ಟ್ ಕೊಟ್ ಬರಕ್ ಹೋಯ್ದಕ್ಕ ಒಳ್ಳೆ ಹೋಗಿದ್ದಕ್ಕ ಹೊಡೆದಾರ sir H M sir.
ಸರ್ ನಾನು ಹೇಳ್ಬೇಕು ಕೇಳ್ಬೇಕಂದ್ರೆ ಹುಡುಗಿ ಬಡದ್ರ ಸರ್ ಇಲ್ಲ, ಆಮೇಲೆ ಇವರೆಲ್ಲ ಸಮಸ್ಯೆ
ಸರ್ ಆಕ್ಟಿವಿಟಿ ಅದು ಮೇಡಮ್ ಇದು ಆಕ್ಟಿವಿಟಿ ಬುಕ್ ತಗೊಂಬರಕ್ ಹೇಳಿದ್ರು ಸರ್. ಅದರಿಂದ ನಾವು ಕೆಳಗ್ ತೋರ್ಸಕಂತ ಬಂದಿದ್ದೀವಿ ಸರ್. ಅವ್ರು ಬಂದ್ಬಿಟ್ಟು ಎದಕ್ ಕೆಳಗ್ ಬರ್ತೀರಿ ಮ್ಯಾಮ್ ಹೇಳಿದ್ರಂತೆ ನಾವು ಹೋಗಿದ್ದೀವಿ ಸರ್. ಬಂದು ಇದು ಪ್ರಾಜೆಕ್ಟ್ ತಗೊಂಬಂದು ತೋರ್ಸಕಂತ ಹೋಗಿದೀವಿ ಅಂತ ಹೇಳಿದ್ರೆ ಇದು ಪ್ರಾಜೆಕ್ಟ್ ಎಲ್ಲ ಹರಿದಾಕಿದ್ದಾರೆ ಸರ್. ಕಿವಿಗೆ ರಕ್ತ ಬರಂಗ್ ಹೊಡೆದಿದ್ದಾರೆ ಸರ್.
ಸರ್.
ಮೊನ್ನೆಗೆ ಇದು ಚೆಸ್ ಬೋರ್ಡ್ ತಗೊಂಡ್ ಹೊಡೆದಿದ್ದಾರೆ ಸರ್ ಅವರಿಗೆ.
ಏನು ಮಾಡ್ತಾರ ಅವರು?
ಹಾ ಸರ್, ಇಂಗ್ಲಿಷ್ ಮೀಡಿಯಂ ಅಂದ್ರೆ ಆಗಲ್ಲ ಸರ್.
ಸರ್ ಯಾವಾಗ ಇವ್ರು ಆಗ ಬರಲ್ಲ ಸರ್ ಅವ್ರು.
ಹಾ ಸರ್.
ಇಂಗ್ಲಿಷ್ ಮೀಡಿಯಂ ಆಗ್ಬಾರ ಸರ್.
ಸರ್, ಅಲ್ಲಿ ಇದು ಕಟ್ಟಾರ
ಅವ್ರ ಹೆಸರೇನು? ಕೃಷ್ಣಪ್ಪ ಸರ್.
ಸರ್.
ಮತ್ತೆ ನಮಗೆ ಸರ್ ವಾಶ್ರೂಮ್ ಸರಿಯಾಗಿ ನೀಟಾಗಿರಲ್ಲ ಸರ್, ನೀರ್ ಇರಂಗಿಲ್ಲ ಸರ್, ಕುಡಿಯಕ್ ನೀರ್
ಅಷ್ಟು ಮಾಡಲ್ಲ ಅಂದ್ರೆ ಮೂರು ತಿಂಗಳಿಂದ ಫ್ಯಾನ್ ಹಾಕ್ಬಿಟ್ಟು ಅಂತ ಬೇಡ್ಕೊಳ ಕುಂತೀವಿ, ಒಂದ್
ಒಬ್ಬರು ಮಾತಾಡಿ.
ವ್ಯವಸ್ಥೆ ಇರಂಗಿಲ್ಲ ಸರ್. ಅಡ್ಗೆಯಲ್ಲಿ ಅನ್ನ ಇದು ಅಕ್ಕಿ ಅಕ್ಕಿ ಇರುತ್ತೆ ಸರ್, ಮತ್ತೆ ಸಾರಲ್ಲಿ ನೀರ್ ಇರುತ್ತೆ ಸರ್. ಅದನ್ನೆಲ್ಲ ಹೇಳಕ್ ಬಂದ್ರೆ ಅದನ್ನು ಕೇಳಿಸ್ಕೊಳ್ಳ ಸರ್.
ಒಂದ್ ವಾರನು ಸ್ಪೆಷಲ್ ಮಾಡ ಸರ್. ಒಂದ್ ಸೋಮವಾರಲಿಂದ ಶುಕ್ರವಾರ ತನಕ ಬರೀ ಅನ್ನ ಸಾರ್ ಸರ್.
ಸರ್ ಬರೀ ಅನ್ನ ಸಾರೇ ಸರ್. ವಾರದಾಗ ಎರಡ್ ಸಲ ಬಾಳೆಹಣ್ಣು ತತ್ತಿ ಕೊಡ್ಬೇಕಂತ ಐತಿರ ಸರ್ ರೂಲ್ಸ್, ಅದನ್ನು ಕೊಡಂಗಿಲ್ಲ ಸರ್. ಎರಡ್ ವಾರಕ್ಕೆ ಒಂದ್ಸಲ ಚಿಕ್ಕಿ ಕೊಡ್ತಾರೆ ಸರ್ ನಮ್ಗೆ.
ಒಟ್ಟಿನಲ್ಲಿ ಗೌರ್ಮೆಂಟ್ ಸೌಲಭ್ಯ ಏನು ನಿಮಗೆ ಸಿಗಲ್ಲ.
ಸರ್, ಹಂಗೆ ಈ ಸರ ಇಂಗ್ಲಿಷ್ ಮೀಡಿಯಂ ಅವರಿಗೆ ಅರ್ಧ ಸೆಮ್ ಅರ್ಧ ವರ್ಷ ಪರೀಕ್ಷೆ ಬಂದ್ರು ಕೂಡ ನಮ್ಗೆ ಇನ್ನೂವರೆಗೂ ಟೆಕ್ಸ್ಟ್ ಬುಕ್ಸ್ ಏನು ಬಂದಿಲ್ಲ ಸರ್.
ಸರ್ ಅದಕ್ಕೆ ಸರ್
ಟೆಕ್ಸ್ಟ್ ಬುಕ್ಸ್ ಬಂದಿಲ್ಲ ಸರ್. ನಾವು ಅಕ್ಕ ಅವ್ರದ್ದೆಲ್ಲ ಇಸ್ಕೊಂಡು
ಹೇಳಿದ್ದಕ್ಕ ಅಂಬರೀಷ್ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರು ಸರ್.
ತಡ ತಡ ತಡ.
ಅದಕ್ಕೆ ಅಣ್ಣನೂ ಬಂದು ಇವತ್ತು ಕೂತಿದ್ದಾರೆ ಸರ್ ನಮ್ ಜೊತೆಗೆ.
ನೀವು ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು.
ಸರ್ ಸರ್ ನಾವು ಇಂಗ್ಲಿಷ್ ಮೀಡಿಯಂ ಓದ್ತಿದ್ದೀನಿ sir. School Shrimati M N M ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಗಂಗಾವತಿ ಸರ್. ನಮ್ಮಲ್ಲಿ ಲೆಚನ್ ಸರ್ ಸರ್ ಸರಿಗಿಲ್ಲ ಸರ್. ಅವರು ಹೆಣ್ಮಕ್ಳು ಇದು ನಮ್ ನಮ್ಗೆ ನಮ್ಮ ಮೇಲೆಲ್ಲ ಹೊಡೆಯೋದು, ಕಲ್ ತಗೊಂಡು ಹೋಗೋದಂಗೆ ಮಾಡ್ತಿದ್ದಾರೆ ಸರ್. ಮೊನ್ನೆ ನಮ್ಮ ಶುಕ್ರವಾರ ಈ ಥರ ಸ ಮಧ್ಯಾಹ್ನ ಟೈಮಲ್ಲಿ ಮೇಡಮ್ ಪ್ರಾಜೆಕ್ಟ್ ತೋರಿಸಿರ ಅಂತ ಹೇಳಿದ್ರು ಸರ್. ಅದರಿಂದ ಕೆಳಗೆ ಇಳಿದು ಬಂದು ತೋರಿಸಿದ್ವಿ ಸರ್. ಆಮೇಲೆ ಮೇಲೆ ಬಂದ್ಬಿಟ್ಟು ಕೆಳಗೆ ಯಾಕೆ ಇಳಿದು ಬಂದ್ರಿ ನೀವು ಅಂತ ಹೇಳಿ ಪ್ರಾಜೆಕ್ಟ್ ಎಲ್ಲ ಹರಿದಾಕಿ ಮತ್ತೆ ಕೈ ಕಿವಿಗೆ ರಕ್ತ ಬರಂಗ್ ಹೊಡೆದಿದ್ದಾರೆ ಸರ್. ಇಲ್ಲಿ ಹಿಂದೆ ಇಯರಿಂಗ್ಸ್ ಹಿಂದೆ ಕಟ್ಟಿರುತ್ತಲ್ಲ ಸರ್, ಅದು ಚುಚ್ಚಿ ರಕ್ತ ಬಂದಿದೆ ಸರ್.
ನಿಮ್ಮ ಟೀಚರ್ ಯಾವ್ದಾರ ಕರಿ, ನಿಮ್ಮ ಟೀಚರ್ ಕರಿ.
ಒಂದಿನ ಅಕ್ಕಗ್ ನೋವಾಗಿದೆ ಸರ್.
ಅಮ್ಮ ಅಮ್ಮ ನಿಮ್ಮ ಟೀಚರ್ ಕರಿ, ಇವ್ರ ಟೀಚರ್ ಕರಿ,
ಇವತ್ತು ಅಕ್ಕಗ್ ಹೊಡೆದಿದ್ದಾರೆ ಸರ್, ನಾಳೆ ನಮ್ಮ ತಂಗಿಯರಿಗೆ ಹೊಡೆಯಲ್ಲ ಅಂತ ಏನ್ ಗ್ಯಾರಂಟಿ ಸರ್?
ಹಾ ಸರ್, ಇವತ್ತು ನನಗೂ ಕೊಡ ಸರ್, ನಾಳೆ ನಮ್ಮ ತಂಗಿಗೆ ಕೊಡ ಸರ್.
ನಮ್ಮ ತಂಗಿಯರು ಹೊಡಿತಾರೆ ಸರ್. ಆ ತರ ಆಗ್ಬಾರ್ದು ಸರ್.
ಹಾ ಸರ್.
ವಾಶ್ರೂಮ್ ಅಲ್ಲಿ ಸರಿ ಫೆಸಿಲಿಟೀಸ್ ಇಲ್ಲ ಸರ್, ನೀರ್ ಬರೋದಿಲ್ಲ ಸರ್. ಊಟ ಮಾಡೋದಿಲ್ಲ, ಅಡಿಗೆಯಲ್ಲಿ ಅಡಿಗೆಯಲ್ಲಿ ಅನ್ನ ಎಲ್ಲ ಅಕ್ಕಿ ಅಕ್ಕಿ ಇರುತ್ತೆ ಸರ್, ಸಾರಾಗೆಲ್ಲ ನೀರ್ ಇರುತ್ತೆ ಸರ್.
ನಿಮ್ಮ ಟೀಚರ್ ಕರಿ, ನಿಮ್ಮ ಟೀಚರ್.
ಅದನ್ನ ಹೇಳಿದ್ರೆ
ಏನಾದರೂ ಅಂದರೆ ಬರೀ ನಿಮಗೆ ಟಿ ಸಿ ಕೊಟ್ಟು ಹೋಗ್ಬಿಡಿ, ಇಲ್ಲ ಅಂದರೆ ನಿಮಗೆ ಅಡ್ಮಿಷನ್ ನೆಕ್ಸ್ಟ್ ಸತಿ ಇಂಗ್ಲೀಷ್ ಮೀಡಿಯಮ್ ಮಾಡಲ್ಲ ಅಂತ ಹೇಳ್ತಾರೆ.
ಇಂಗ್ಲಿಷ್ ಮೀಡಿಯಂ ಅವ್ರಿಗೆ ಏನು, ಅವ್ರು ಒಂದ್ ಸ್ವಲ್ಪ ಇಂಗ್ಲಿಷ್ ಮೀಡಿಯಂ ಕಂಡ್ರೆ ಆಗಲ್ಲ ಅನ್ನೋ ತರ ನಡ್ಕೊಂತಾರೆ ಸರ್. ನಾವ್ ಹತ್ರ
ಎಷ್ಟು ಟೆಂತ್ ನೈನ್ತ್
ನೈನ್ ನೈನ್ ಇಬ್ರು
ಸರ್, ಟೆಂತ್ ಜೊತೆ ಕೈ ಎತ್ತುತ್ತಾರೆ ಸರ್, ಹೇಳಿದ್ದು ನಮ್ಗೆ.
ಇಬ್ರು ಅದಿರಾ?
ಸರ್. ಇವ್ರಿಗೆ ಹೊಡೆದಿರೋದು ಸರ್
ಸರ್, ನಂದು ಆಕ್ಟಿವಿಟಿ
ಒಂದು ನಿಮಿಷ, ಅವ್ರು ಹೌದು ಮಾತಾಡಲಿ, ಇವರೊಬ್ಬರಿಗೆ ಹೊಡೆದು
ಸರ್ ಇವ್ರಿಗೆ ಹೊಡೆದಿರೋದು ಸರ್. ಮತ್ತೆ ಆಕ್ಟಿವಿಟೀಸ್ ಎಲ್ಲ ಹರಿದಾಕಿದ್ದಾರೆ ಸರ್.
ಇವಳಿಗೂ ಇವಳಿಗೂ ಹೊಡಿತಿದ್ರು ಸರ್, ಮಿಸ್ ಆಗ್ಲಿ ಸರ್.
ಮತ್ತೆ ಸರ್ ಸರ್ ಮತ್ತೆ ನಮ್ಮ ಕ್ಲಾಸಿಗೆ ಬಂದ್ಬಿಟ್ಟು ಹೊರ ಹೊರಗಡೆ ತಿರ್ಗಾಡ ಟೀಚರ್ ಕರೆದಿದ್ದಂತ ಹೋಗಿದ್ವಿ ಸರ್.
ಕೊಡು.
ಬ್ಯಾಗ್ಗಳು ಕೆಳಗೆ ತಗೊಂಡ್ಬಂದು ಬ್ಯಾಗಲ್ಲಿರೋ ಪೇಪರ್ಸ್ ತಗೊಂಡಾರೆ, ದುಡ್ಡು ತಗೊಂಡಾರೆ ಸರ್.
ಯಾವುದು
ಸರ್ ಸರ್ ನಮ್ಮ ಕ್ಲಾಸಲ್ಲಿ ಕೃಷ್ಣಪ್ಪ ಸರ್ ಸರ್ ತಗೊಂಡು ನಾವು ಕೆಳಗೆ ಬಂದಿದ್ವಲ್ಲ ಸರ್, ಆ ಥರ ಎದಕ್ಕೆ ಬಂದಿದ್ದೀರಿ ಅಂತ ಬರ್ಬೇಡ್ರಿ ಅಂತ ಏನು ಹೇಳಿಲ್ಲ ಸರ್.
ನಿಮ್ಮ ಕ್ಲಾಸಲ್ಲಿ, ಕ್ಲಾಸ್ ರೂಮಲ್ಲಿ ಯಾರು ತೊಗೊಂಡಿದ್ದಾರೆ? ಏಕೆ ಯಾಕೆ ತೊಗೊಂಡಿದ್ದಾರೆ?
ಕೆಳಗೆ ಯಾಕೆ ಬಂದಿದ್ರೆ ಕೇಳಾರ್ದಂಗ ಯಾರು ಕೆಳಗೆ ಬಂದಿದ್ರೆ ಅವ್ರ ಬ್ಯಾಗ್ಗಳು ತಂದು ನಂಗೆ ಆಫೀಸ್ ರೂಮಲ್ಲಿ ಇಡ್ರಿ ಅಂತ ಹೇಳಿದ್ರು ಸರ್. ಇಟ್ಟಿದ್ದಕ್ಕೆ ಅಲ್ಲಿ ಅದ್ರಲ್ಲಿರೋ ಪೇಪರ್ಸ್ ಎಲ್ಲ ತಗೊಂಡ್ರು ಸರ್. ಆಮೇಲೆ ನಾವು ಮೇಡಮ್ ಹೇಳ್ಬಿಟ್ಟು.
ವಹಿಸಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಮಾಹಿತಿ ಐತಿ.
ಕೊಡಮ್ಮ, ಕೊಡು.
ಈಗ ಸದ್ಯ ಅವ್ರೇನೈತಲ್ಲ ಮಂಥನದಲ್ಲಿ ಮೀಟಿಂಗ್ನಾಗ ಅದಾರ ಈಗ ಸದ್ಯ, ಅವರು ಕೂಡ ವಿಸಿಟ್ ಮಾಡ್ತಾರೆ. ಇಲ್ಲೇನು ವಿದ್ಯಾರ್ಥಿಗಳಿಗೆ ತೊಂದರೆ ಆಗೈತೆ ಅಂತ ಹೇಳಿ ಕಂಡು ಬಂದತಿ. ಇಲಾಖೆಯ ನಿಯಮಾನುಸಾರ ಅಲ್ಲಿ ಕ್ರಮ ವಹಿಸಿ ವಿದ್ಯಾರ್ಥಿಗಳಿಗೆ ಮುಂದೆ ಯಾವುದೇ ರೀತಿಯ ತೊಂದರೆಗಳು ಆಗ್ಲಾರ್ದಂಗ ಇಲಾಖೆ ಎಚ್ಚರಿಕೆ ವಹಿಸ್ತದೆ.
ಫ್ಯಾನ್ ಇಲ್ಲ ಸರ್ ಅಲ್ಲಿ ಕನ್ನಡ ಮೀಡಿಯಂ ಅಲ್ಲಿ.
ಹೋದ ವರ್ಷ ಇಂಥದ್ದು ಪ್ರಕರಣಗಳು ಬಂದಾಗ ಅವ್ರನ್ನೇನೈತಲ್ಲ ಬೇರೆ ಇದಕ್ಕೆ ಡೆಪ್ಟೇಷನ್ ಮಾಡಿತ್ತು. ಆ ನಂತರದಲ್ಲಿ ಮತ್ತೆ ಅವರು ಇಲ್ಲ ನಾನು ಎಚ್ಚರಿಕೆಯಿಂದ ಏನ್ ಮಾಡ್ತೀನಿ, ಇಂಥ ಪ್ರಕರಣಗಳು ಬಾರದಂತೆ ಎಚ್ಚರಿಕೆ ವಹಿಸ್ತೀವಿ ಅಂತೇಳಿ ಲೆಟರ್ ಕೊಟ್ಟ ಹಿನ್ನೆಲೆಯಲ್ಲಿ ಮತ್ತೆ ಅವ್ರನ್ನ ಮುಂದುವರ್ಸಕ ಮಾನ್ಯ ಬಿ ಒ ಸಾಹೇಬರು ಆಯಿತು, ಉಪನಿರ್ದೇಶಕರು ಕ್ರಮ ಕೈಗೊಂಡಿದ್ರು. ಆದ್ರೆ ಮತ್ತೆ ಇಂಥ ಪ್ರಕರಣಗಳು ಮುಂದುವರಿಯೋದು ವರದಿ ಆಗ್ತಿದ್ದಂಥ ಹಿನ್ನೆಲೆಯಲ್ಲಿ ಮುಂದೆ ಏನಾಯ್ತಲ್ಲ, ಅದಕ್ಕೆ ಮೇಲಧಿಕಾರಿಗಳು ಕ್ರಮ ತಗೊಂತಾರೆ.
ಒಂದು ಸೆಕೆಂಡ್.
ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗ್ಲಾರ್ದಂಗ ಎಚ್ಚರಿಕೆ ವಹಿಸ್ತಾರೆ.
ಈಗ ಸರ್,
ಎಚ್ಚರಿಕೆ ನೋಟಿಸ್ ಅನ್ನ ಕೊಟ್ಟಾರ್ರಿ. ಬಟ್ ಇದು ರಿಪೀಟ್ ಆಗ್ತಿರೋದ್ರಿಂದ ಇದನ್ನೇನೈತಲ್ಲ, ಇಲಾಖೆಯ ಮೇಲಧಿಕಾರಿಗಳು ಅದನ್ನ ಖುದ್ದಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗ ಕ್ರಮವನ್ನ ಕೈಗೊಳ್ತಾರೆ. ಇದ್ರ ಬಗ್ಗೆ ಅಂತ ಭರವಸೆಯನ್ನ ಕೊಡಬಲ್ವಿ ನಾವು.
ಅದನ್ನ ಎಷ್ಟು ಸಲ ಅಂತ ನೀವು ಕ್ರಮ ಕಂಪ್ಲೇಂಟ್ ಆಗೈತ್ರಿ, ಪದೇ ಪದೇ ಅದನ್ನೇ ಕಂಪ್ಲೇಂಟ್ ಮಾಡದ ನೀವು ಕ್ರಮ ತಗೊಂತೀವಿ ಕ್ರಮ ತಗೊಂತೀವಿ ಅನ್ಕೊಂಡ್ ಕೂತ್ರೆ ಆಗದ್ ಯಾವಾಗ ಅದು?
ಮುಂದಿನ ಹಂತದಲ್ಲಿ
ಹಿಂಗ ಬಡ್ಕಂತ ಹೋಗ್ತಾನೆ, ಹಿಂಗ ಹಿಂಗ ಬಡ್ಕಂತ ಹೋಗ್ತಾನೆ.
ಅದಕ್ಕೊಂದು ಬೇಕಲ್ಲ ಪರಿಹಾರ ಅನ್ನೋದಿಲ್ಲ.
ನಾಳೆ ಹಿಂಗ ಕೇಳ್ತಾನೆ.
ಆತ ಅದನ್ನೇ ಮಾಡ್ಕೊಂತ ಹೋಗ್ತಾನೆ, ನೀವು ಅದನ್ನೇ ಹೇಳ್ಕೊಂತ ಹೋಗ್ರಿ. ಆ ಹುಡ್ರು ಅದನ್ನೇ ಅನುಭವಿಸಿಂತ ಕುಂದಿರ್ತಾವ.
ನಾಳೆ ಹಿಂಗ ಕೋಸ್ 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 ಇದ ಮಾಡ್ಕೊಂಡು ಹೋಗ್ತಾನೆ.
ಇದಕ್ಕೆ ಪರಿಹಾರ ಅನ್ನೋದು ಯಾವಾಗ?
ನಾವು ಹೊರಗಡೆ ಏನಂತ ಅನ್ಕೊಂಡೆ sir, H M H M H M ಈ ತರ ಇದ್ರಂತ ಅವ್ರು ಅನ್ಕೊಂತಿಲ್ಲ ಸರ್. ಇಡೀ ಸ್ಕೂಲಲ್ಲಿ ಇದು ಈ ತರನೇ ಸ್ಕೂಲೇ ಚೆನ್ನಾಗಿಲ್ಲ ಅಂತ ಅನ್ಕೊಂಡೆ ಸರ್. ಆ ಥರ ಆಗ್ಬಾರ್ದು ಸರ್. ನಮಗೂ ಅಷ್ಟೇ ಸರ್. ನಾವು ಮೊನ್ನೆ ಸ್ಕೂಲಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸ್ಕೋಬೇಕಾದ್ರೆ ಹೊರಗಡೆ ಎಲ್ಲ ಆ ಥರ ಮಾಡ್ಕೊ ಮಾತಾಡ್ಕೊಂಡಿದ್ರೆ ನಾನೇ ಹೇಳಿದೆ ಸರ್ ಅಪ್ಪ ಅಮ್ಮಂಗ, ಸ್ಕೂಲ್ ಹೆಂಗಿದೆ ಅಂತಂದು ಏನೇನೋ ಹೇಳ್ತಿದ್ರಪ್ಪ, ಬೇಡ ನಂಗೆ ಬೇರೆ ಸ್ಕೂಲ್ ಹಚ್ಚಿರಿ ಅಂತಂದಾಗ ನನ್ನ ಚಿಕ್ಕಮ್ಮನ ಸ್ವ- ಸ್ವತಃ ಈ ಸ್ಕೂಲಲ್ಲಿ ಓದಿದಾರಂತೆ ಸರ್. ಈ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದು ಸರ್. ಆಮೇಲೆ ಇಲ್ಲ ನೋಡಿದ್ರೆ ಟೀಚರ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ, ನಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ಅಂತ ಅನ್ಕೊಂಡಿದ್ದೆ ಸರ್. ಇವಾಗ ನನ್ನ ಮನಸ್ಸಲ್ಲಿ ಈ ಥರ ಬದಲಾವಣೆ ಆಗಿದ್ರೆ ಸರ್, ಈ ಥರ ಎಲ್ಲರಿಗೂ ಗೊತ್ತಾಗ್ಬೇಕು ಸರ್. ಇದು ಸ್ಕೂಲ್ ಈ ಥರ ಇಲ್ಲ ಅನ್ನೋದು ಗೊತ್ತಾಗ್ಬೇಕು ಸರ್. ಈಗ ಅವರಿಂದನೇ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ ಸರ್ ಸ್ಕೂಲಿಗೆ. ಅದು ಅವ್ರಿಗೆ ಗೊತ್ತಾಗ್ಬೇಕಲ್ಲ ಸರ್ ಹೊರಗಿದ್ದವ್ರಿಗೆಲ್ಲ.
ಈಗ
ಸರ್ ಇನ್ನೂ ಒಂದು ಈತ ಕೇಸ್ ಮಾಡ್ತಾನಂತ, ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನಂತ ನಿಮ್ ಬಿ ಒ ಸರ್ ಹೇಳ್ಯಾರ ನನಗೆ.
ಸಂಘಟನೆಗಳು ಬಂದು ಈ ರೀತಿ ಕೇಳಕ್ ಅಧಿಕಾರ ಇಲ್ಲ ಸರ್, ರೈಟ್ಸ್ ಇಲ್ಲ ಅವ್ರಿಗೆ.
ಏನ್ ಈಗ ಹುಡ್ರು ಬಂದು ಈಗ ನಮ್ಗೆ ಹೇಳಿಂದ ನಾ ಬಂದು ಚೆಕ್ ಮಾಡಕ್ ಬರ್ತೀವಿ,
ಅಂದ್ರೆ ಅವ್ರು ಮಾಡ್ಬೋದು, ಸಂಘ
ಹಾ
ಕೇಸ್ ಮಾಡಕ್ ಬರ್ತೈತಿ ಹೇಳತ್ತಾನ.
ಸಂಸ್ಥೆಯವರು ಕೇಳಬಾರ್ದು.
ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನ? ನಾವು ಈಗ ಕೇಸ್ ಮಾಡ್ತೀವಿ.
ಈಗ ನಾವು ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಏನ್ ಮಾಡಿರ್ತೀವಿ, ಇಲಾಖೆ ವತಿಯಿಂದ ಎಲ್ಲ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಯ್ತು, ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟರ್ ಆಯ್ತು, ಎಲ್ಲರಿಗೂ ಏನೈತೆ ಕರೆದು ಒಂದು ಸಭೆ ಕರೆದು ಶಾಲೆಯಲ್ಲಿ ಏನಪ್ಪ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ತರಗತಿ ಸನ್ನಿವೇಶ ಇರಬೇಕು, ಉತ್ತಮವಾದಂಥ ಮೂಲಭೂತ ಸೌಕರ್ಯಗಳಿರ್ಬೇಕು, ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಬಿಸಿ ಊಟ, ಎಲ್ಲ ಅಗತ್ಯತೆಗಳು, ಪಠ್ಯ ಪುಸ್ತಕ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಎಲ್ಲ ಅವರಿಗೆ ಕಾಲ ಕಾಲಕ್ಕೆ ಒದಗುವಂತೆ ಮಾಡಿ ಒಂದು ಉತ್ತಮವಾದಂಥ ತರಗತಿ ಸನ್ನಿವೇಶ ನಿರ್ಮಾಣ ಮಾಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಡೈರೆಕ್ಷನ್ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸರ್, ಅದೆಲ್ಲ ನಮಗೆ ಇಲ್ಲ.
ಎಲ್ಲ ಕಡೆ ಚೆನ್ನಾಗಿ ನಡೆದಾವ. ಆದ್ರೆ ಈ ಶಾಲೆಯಲ್ಲಿ ಏನೈತಲ್ಲ, ಇವತ್ತು ಈ ರೀತಿಯ ಒಂದು ಮಾಹಿತಿ ಬಂದಿದ್ರಿಂದ ನಾವು ಬಂದೀವಿ.
ಇವತ್ತಿಂದಲ್ಲ ಸರ್, ಅದು ಹದಿನೈದು ದಿವಸ ಆತ ನಿಮಗೆ ಗೊತ್ತಾಯ್ತು ಸರ್.
ಸರ್, ಇವತ್ತೆಲ್ಲ ಇದೇ ಪ್ರಾಬ್ಲಮ್. ಹೋದ ವರ್ಷನೂ ಅದೇ ಕಂಪ್ಲೇಂಟ್ ಐತೆ, ಮತ್ತೆ ಈ ವರ್ಷನೂ ಅದೇ
ಈಗ ಮೊನ್ನೆ ಒಲಿ ಒಲಿ ಕೊಡಿಸ್ತೀನಿ ಅಂತ ಹೇಳಿದ್ರು
ಸ್ಟ್ರೈಕ್ ದೊಡ್ಡದಾಗಿನೇ ಮಾಡಿತ್ತು.
ಕಂಪ್ಲೇಂಟ್ ಐತೆ ನೋಡ್ರಿ. ಹೋದ ಸಲನೂ ಸ್ಟ್ರೈಕ್ ಮಾಡ್ರಂತ ಅವ್ರು ದೊಡ್ಡ ಪ್ರಮಾಣದಲ್ಲಿ ಮಾಡ್ಯಾರ.
ಇಲ್ಲ, ಇದನ್ನ
ಅಲ್ಲೇ ಹೌದು ಸರ್.
ನಮ್ಮ ಅಕ್ಕ ಅವರು ಮಾಡಿದ್ರು
ಆಯ್ತ್ರಮ್ಮ. ಈಗ ಇದನ್ನ ನಾವೇನೈತೆ ಈ ಇದು ಪ್ರೌಢಶಾಲೆಗೆ ಸಂಬಂಧ ನಿರ್ದೇಶಕರು ಕ್ರಮವನ್ನ ತಗೊಳ್ಕ ತೆಗೆದುಕೊಳ್ಳಕ ಅವರು ಅಧಿಕಾರಿಗಳಾಗಿರ್ತಾರೆ.
ಸರ್. ನಾಳೆ ಕರ್ಸಿ ಸರ್.
ಆ ಒಂದು ನೆಲೆಯಲ್ಲಿ ಏನೈತೆ ಅದನ್ನ ರಿಪೋರ್ಟ್ ಮಾಡ್ತೀವಿ ನಾವು ಇವತ್ತು, ರಿಪೋರ್ಟ್ ಮಾಡ್ತೀವಿ.
ನಾವು ಬರ್ತಾನೆ ಇವ್ರು ಬರ್ತಾನೆ ಇದ್ರೊಳಗೆಲ್ಲ ಬರಲ್ಲ ಸರ್. ಮಾಡ ನಾಳೆ ತನಕ.
ಅಲ್ಲ ಸರ್.
ಇಲ್ಲ, ಈಗಿಲ್ಲ ಸರ್ಕಾರಿ ಶಾಲೆ ಅಂತಂದ್ರೆ ಸಾರ್ವಜನಿಕರಿಗೆ ಏನೈತಲ್ಲ ಜವಾಬ್ದಾರಿ ಆಗಿರ್ತದೆ. ಈಗ ಸಾರ್ವಜನಿಕರಾಗಿರ್ಬೋದು, ಪಾಲಕರಾಗಿರ್ಬೋದು, ಅವ್ರು ತಮ್ಮ ಮಕ್ಕಳಿಗೆ ಏನೈತಲ್ಲ ತೊಂದರೆ ಆದಾಗ ಕೇಳ್ತಾರ, ಅದಕ್ಕೇನೂ ತಪ್ಪಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಾವು ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರು ಜವಾಬ್ದಾರಿಯಿಂದ ವರ್ತಿಸಿ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋದೇ ಮುಖ್ಯವಾಗಿರ್ತತೆ. ಅದಕ್ಕೆ ನಾವೇನೈತಲ್ಲ ಮುಖ್ಯೋಪಾಧ್ಯಾಯರನ್ನ ಕರೆಸಿ ಏನು ಪ್ರಾಬ್ಲಮ್ ಐತೆ ಅದನ್ನೆಲ್ಲ ಚರ್ಚೆ ಮಾಡಿ ಮೇಲಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತೀವಿ. ಈಗ ಮಕ್ಕಳ ವರದಿಯನ್ನು ಕೂಡ ನಾವು ತಗೊಂತಿದ್ದೀವಿ. ಈಗ ಎಲ್ಲರೂ ಮೌಖಿಕವಾಗಿಯೂ ಹೇಳ್ಯಾರ, ಮತ್ತೆ ಲಿಖಿತವಾಗಿ ಕೂಡ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನೀವು ಕೂಡ ಏನೈತೆ ಸಂಘಟನೆಯಿಂದ ಮತ್ತೆ ಪಾಲಕರಾಗಿ ಕೂಡ ಇವತ್ತು ಬಂದಿದ್ದೀರಿ. ನೀವು ಕೂಡ ನಿಮ್ಮ ಹೇಳಿಕೆಗಳೇನದಾವ ಕೊಡ್ರಿ. ಇದನ್ನ ನಾವು ಮಾನ್ಯ ಬಿ ಅವರ ಸಮಕ್ಷಮದಲ್ಲಿ ರಿಪೋರ್ಟ್ ಅನ್ನು ಕೊಡ್ತೀವಿ. ಆ ನಂತರದಲ್ಲಿ
ಸರ್, ಬೆಳೆ
ನಾವು ಡಿ ಸಿಗೆ ಕರ್ಸ್ಬೇಕು ಅನ್ಕಂದ್ ಡಿ
ನಿಮ್ಮೆಲ್ಲರಿಗೂ
ಮತ್ತೆ ಡಿ ಸಿ ಬರ್ಬೇಕು, ಸಂಬಂಧಪಟ್ಟ ಅಧಿಕಾರಿ ಬರ್ತಾನೆ, ಇಲ್ಲೇ ಆಗ್ಬೇಕು ಸರ್.
ಸಿಗೆ ಕರ್ಸ್ಬೇಕು ಅನ್ಕಂದ್ವಿ. ಅದೇನಾಯ್ತು ಪ್ರಾಬ್ಲಮ್ ಇಲ್ಲೇ ಕ್ಲಿಯರ್ ಆಗ್ಬೇಕು.
ಅಲ್ಲ, ಇವ್ರಿಗೆ ಮತ್ತೆ ಕ್ಲಾಸ್ ಎಲ್ಲ ನಿಂತ್ಬಿಡುತ್ತೆ.
ಇಲ್ಲ ಇವ್ರು
ಇಲ್ಲೇನೈತಲ್ಲ ವರದಿಯಾದ ಬಗ್ಗೆ ನಮ್ಗೆ ಏನೈತೆ ಮಲ್ಲಿಕಾರ್ಜುನ್ ಶಿಕ್ಷಕರಿಂದ ಮಾಹಿತಿ ಬಂತು. ಅದರ ಸಲುವಾಗಿ ನಾವು ಇಮಿಡಿಯೇಟ್ ಬಂದ್ವಿ. ನಮ್ಮ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗಾಕತ್ತೈತಿ ಏನಂತೇಳಿ ನೋಡಿ ನೋಡಾಕ. ನೀವು ಮತ್ತೆ ಕ್ಲಾಸ್ ಎಲ್ಲ ನಿಂತ್ಬಿಡುತ್ತಲ್ರಿ ನಿಮ್ಗೆ ಅಟೆಂಡ್ ಮಾಡಿ. ಈಗ ನಿಮ್ಗೆ ಏನ್ ಪ್ರಾಬ್ಲಮ್ ಐತಿ ಎಲ್ಲ ಲಿಖಿತವಾಗಿ ಕೊಡಕತ್ತೀರಿ, ಮತ್ತೆ ಎಲ್ಲ ಇವರು ಕೂಡ ಬಂದಿದ್ದಾರೆ.
ಅದ್ರ ಮೇಲೆ ಕ್ರಮ ಆಗಲಿಲ್ಲ ಅಂದ್ರೆ ನೀವು ಕೂತ್ಕೊಳ್ಳಿ.
ಹಾ, ಹೌದು.
ಸರ್ ಗರ್ಮ ಸರ್ ಒಂದ್
ಅಲ್ಲ, ನೀವು ಕೊಡಿ.
ನಮ್ಮ ಕಡೆ ಅದ ಲೆಟ್ರು.
ಬರ್ಕೊಟ್ಟದ್ರ ಬರ್ಕೊಟ್ರ ಒಲಿ ಕೊಡ.
ಹತ್ತನೇ ತರಗತಿ ವಿದ್ಯಾರ್ಥಿಗೆ ಮುಖ್ಯೋಪಾಧ್ಯಾಯರು ಹೊಡೆದಿದ್ದಾರೆ ಅಂತಂದೇಳಿ ಇವತ್ತಿನ ಒಂದು ನಮ್ಮ ಬಿ ಆರ್ ಸಿ ಸಮನ್ವಯ ಅಧಿಕಾರಿಗಳು ಮತ್ತು ನಮ್ಮ ಬಿ ಆರ್ ಪಿ ಅವರು, ಇ ಸಿ ಅವರು ಹೋಗಿ ಬಂದಿರತಕ್ಕಂಥ ವರದಿಯಲ್ಲಿ ನಮಗೆ ಮಾಹಿತಿ ನೀಡಿದ್ದಾರೆ. ಅದೇ ರೀತಿ ಸಂಘಟನೆಗಳು ಕೂಡ ದೂರು ಕೊಟ್ಟಿದ್ದಾರೆ. ಹಾಗಾಗಿ ಈ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಕೊಪ್ಪಳ ಇವರಿಗೆ ನಾವು ಸಲ್ಲಿಸ್ತೇವೆ.